Association of Lions Club International ಜಿಲ್ಲೆ ಇನ್ನೂರ ಅರವತ್ತೆಂಟು ಎಸ್ ಮಂಡ್ಯ ವತಿಯಿಂದ ಪ್ರಥಮ ವಾರ್ಷಿಕ ಜಿಲ್ಲಾ ಸಮ್ಮೇಳನ ಮಂಡ್ಯ ನಗರದಲ್ಲಿರುವ ಕೆವಿಎಸ್ ಭವನ ಕರ್ನಾಟಕ ಸಂಘದ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಅಲೈ ಸಂಸ್ಥೆಯ ಜಿಲ್ಲಾ ರಾಜ್ಯಪಾಲರಾದ ಅಲೈ ಕೆಟಿ ಹನುಮಂತು ಅವರು ದೀಪ ಬೆಳಗೋದ್ರ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಕಳೆದ ಹನ್ನೊಂದು ತಿಂಗಳ ಹಿಂದೆ ಪ್ರಾರಂಭವಾದ ನಮ್ಮ ಸಂಸ್ಥೆ ಜಿಲ್ಲೆ ಇನ್ನೂರ ಅರವತ್ತೆಂಟು ಎಸ್ ಹೆಮ್ಮರವಾಗಿ ಬೆಳೆಯುತ್ತಿದೆ. ಪ್ರಾರಂಭದಲ್ಲಿ ಹನ್ನೊಂದು ಕ್ಲಬ್ನಿಂದ ಸುಮಾರು ನೂರ ಐವತ್ತು ಜನ ಸದಸ್ಯರಿದ್ದರು. ಈಗ ಇಪ್ಪತ್ತಾರು ಕ್ಲಬ್ನಿಂದ ಐನೂರು ಜನ ಸದಸ್ಯರಿದ್ದಾರೆ ಮತ್ತು ಏಳು ನೂತನ ಕ್ಲಬ್ ಪದಗ್ರಹಣವಾಗಲಿದೆ ಅಂತ ಹೇಳಿದರು. ಮಂಡ್ಯ ಜಿಲ್ಲೆಯಲ್ಲಿ ನಿಮ್ಮೆಲ್ಲರ ಸಹಕಾರದಿಂದ ಅಲಯನ್ಸ್ ಸಂಸ್ಥೆ ಪ್ರತಿಯೊಬ್ಬರ ಹೃದಯದಲ್ಲೂ ಸ್ಥಾಪಿಸಲು ಶ್ರಮಿಸಿದ್ದೇನೆ. ನಮ್ಮ ಸಂಸ್ಥೆ ಈಗಾಗಲೇ ನೂರ ಐವತ್ತಕ್ಕೂ ಹೆಚ್ಚು ಸೇವಾ ಕಾರ್ಯಗಳನ್ನು ನನ್ನ ಅವಧಿಯಲ್ಲಿ ಮಾಡಿದ್ದೇನೆ. ಪರಿಸರ, ಆರೋಗ್ಯ ಇನ್ನಿತರೆ ಒಳಗೊಂಡಂತೆ ಮುಖ್ಯವಾಗಿ ಸರ್ಕಾರಿ ಶಾಲೆಗಳ ಸಬಲೀಕರಣಕ್ಕೆ ಹೆಚ್ಚು ಒತ್ತು ಕೊಟ್ಟಿದ್ದೇವೆ. ಕ್ಯಾನ್ಸರ್ ರೋಗದ ಕುರಿತು ಜಾಗೃತಿ ಮೂಡಿಸಿ ಇಪ್ಪತ್ಮೂರು ರೋಗಿಗಳಿಗೆ ಪೌಷ್ಟಿಕ ಆಹಾರದ ಕಿಟ್ ಮತ್ತು ನೂರ ಐವತ್ತಕ್ಕೂ ಹೆಚ್ಚು ಟಿಬಿ ರೋಗಿಗಳಿಗೆ ಪೌಷ್ಟಿಕ ಆಹಾರದ ಕಿಟ್ ನೀಡಿದ್ದೇವೆ. ಹೀಗೆ ಹಲವಾರು ರೀತಿಯ ಸೇವಾ ಚಟುವಟಿಕೆಗಳನ್ನು ಮಾಡುತ್ತಿದ್ದೇವೆ ಎಂದರು.
ಕಳೆದ ಹನ್ನೊಂದು ತಿಂಗಳ ಹಿಂದೆ ಪ್ರಾರಂಭ ಆದಂಥ ನಮ್ಮ ಸಂಸ್ಥೆ ಜಿಲ್ಲೆಯಲ್ಲಿ ಒಂದು ರೀತಿ ಹೆಮ್ಮರವಾಗಿ ಬೆಳೆಯ ಬೆಳೀತಾ ಇದೆ. ಸುಮಾರು ನೂರ ಐವತ್ತು ಜನ ಸದಸ್ಯರು, ಹನ್ನೊಂದು ಕ್ಲಬ್ ಪ್ರಾರಂಭ ಆದಾಗ ನಮ್ಮಲ್ಲಿ ಇದ್ದದ್ದು. ಈಗ ಇಪ್ಪತ್ತ್ಮೂರು ಕ್ಲಬ್ಬು, ಐನೂರು ಜನ ಸದಸ್ಯರಿದ್ದಾರೆ. ಮತ್ತು ಇನ್ನೂ ಐ ಐದರಿಂದ ಆರು ಹೊಸ ಕ್ಲಬ್ಗಳು ಇನ್ಸ್ಟಾಲೇಷನ್ಗೆ ರೆಡಿಯಾಗಿರ್ತಕ್ಕಂಥದ್ದು. ಅವನ್ನ ಮುಂದಿನ ಅಕಾಡೆಮಿಕ್ ಇಯರ್ಗೆ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವನಾಗೆ ಹೋಲ್ಡ್ ಮಾಡಿದ್ದೀವಿ. ಅವು ನೆಕ್ಸ್ಟು ಈ ಕನ್ವೆನ್ಷನ್ ಆದಮೇಲೆ ಒಂದು ಆರೇಳು ಕ್ಲಬ್ಗಳಿಗೆ ಚಾಲನೆಯನ್ನು ಕೊಡುವಂಥ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಭಾಳ ಮುಖ್ಯವಾಗಿ ಜಿಲ್ಲೆಯನ್ನು ಹೊಸದಾಗಿ ಪ್ರಾರಂಭ ಮಾಡಿದ್ರು ಕೂಡ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಲಯನ್ಸ್ ಬಲ ಬೇರ್ಬಿಟ್ಟಿತ್ತು. ನಾವೇನೇ ಕಾರ್ಯಕ್ರಮ ಮಾಡಿದ್ರು ಕೂಡ, ಅಲಯನ್ಸ್ ಕಾರ್ಯಕ್ರಮ ಮಾಡಿದ್ರು ಕೂಡ ಲಯನ್ಸ್ ಕಾರ್ಯಕ್ರಮ ಅಂತೇಳಿ ಪತ್ರಿಕೆಗಳು ಬರ್ತಾ ಇತ್ತು. ಆದರೆ ಅದನ್ನು ಹೋಗ್ಲಾಡಿಸಿ ಅಲಯನ್ಸ್ ಸಂಸ್ಥೆ ಮಂಡ್ಯದಲ್ಲಿ ನಿಜವಾಗ್ಲೂ ಕೂಡ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ಅಲಯನ್ಸ್ ಸಂಸ್ಥೆ ಅಂತಂದರೆ ಪ್ರತಿಯೊಬ್ಬರ ಬಾಯಲ್ಲೂ ಕೂಡ, ಪ್ರತಿಯೊಬ್ಬರ ಹೃದಯದಲ್ಲೂ ಕೂಡ ಅಲಯನ್ಸ್ ಸಂಸ್ಥೆಯನ್ನು ಒಂದು ಸ್ಥಾಪಿಸುವಂಥ ಕೆಲಸವನ್ನು ನಾವೆಲ್ಲ ನಿಮ್ಮೆಲ್ಲರ ಸಹಕಾರದಿಂದ ಮಾಡಿದ್ದೀನಿ ಅಂತೇಳಿ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಯಾವುದೇ ಸರ್ವಿಸ್ ಆ್ಯಕ್ಟಿವಿಟೀಸ್, ಎಲ್ಲ ಬಗೆಯ ಸರ್ವಿಸ್ ಆ್ಯಕ್ಟಿವಿಟೀಸ್ಗಳನ್ನು ಕೂಡ ನಾವು ನಮ್ಮ ಸಂಸ್ಥೆ ವತಿಯಿಂದ ನಿರಂತರವಾಗಿ ಒಂದು ಪರಿಸರ ಇರ್ಬೋದು, ಆರೋಗ್ಯ ಇರ್ಬೋದು, ಮತ್ತು ದಿನಗಳು, ಅಂತಾರಾಷ್ಟ್ರೀಯ ದಿನಗಳಿರ್ಬೋದು, ಎಲ್ಲವನ್ನು ಕೂಡ ನಾವು ಅಚ್ಚುಕಟ್ಟಾಗಿ ನಿರಂತರವಾಗಿ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಸೇವಾ ಕಾರ್ಯಗಳನ್ನು ನನ್ನ ಅವಧಿನಲ್ಲಿ ನಾನು ಮಾಡಿದ್ದೇನೆ. ಅದರಲ್ಲೇನು ಅಂದರೆ ಎಲ್ಲರೂ ಸಹಕಾರ ಕೂಡ ಅಷ್ಟೇ ನನಗೆ ಸಿಕ್ಕಿದೆ.
ಪರಿಸರ ಇದಾಗ್ಬೋದು, ಆರೋಗ್ಯ ಇದಾಗ್ಬೋದು, ಮತ್ತು ಬಹಳ ಮುಖ್ಯವಾಗಿ ನಾವು ಸರ್ಕಾರಿ ಶಾಲೆಗಳ ಸಬಲೀಕರಣಕ್ಕೆ ಹೆಚ್ಚು ಒತ್ತನ್ನು ಕೊಡುವಂಥ ನಮ್ಮ ಸಂಸ್ಥೆ ಮೊದಲಿಂದಲೂ ಅಷ್ಟೇ, ನಾವು ಬೇರೆ ಲಯನ್ಸಲ್ಲಿದ್ದಾಗಲೂ ಅಷ್ಟೇ, ಅಲಯನ್ಸ್ ಬಂದಮೇಲೂ ಅಷ್ಟೇ, ನಿರಂತರವಾಗಿ ಸರ್ಕಾರಿ ಶಾಲೆಗಳು ಸಬಲೀಕರಣ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಯುಧ ಸರ್ಕಾರಿ ಶಾಲೆಗಳಿಗೆ ನಾವು ಒಂದು ಅವ್ರಿಗೇನು ಪರಿಕರಗಳು ಬೇಕು ಅದನ್ನು ವಿತರಣೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ನಿರಂತರವಾಗಿ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಮತ್ತು ಗಿಡ ನೆಡ್ತಕ್ಕಂಥ ಕಾರ್ಯಕ್ರಮದಲ್ಲೂ ಕೂಡ ನಾವೇನು ಹಿಂದೆ ಬಿದ್ದಿಲ್ಲ. ಈ ವರ್ಷ ಸುಮಾರು ಒಂದು ಒಂದೂವರೆ ಸಾವಿರ ಗಿಡಗಳನ್ನು ನಮ್ಮ ಸಂಸ್ಥೆ ವತಿಯಿಂದ ನೆಡುವಂಥ ಕೆಲಸವನ್ನು ಮಾಡಿದ್ವಿ. ಭಾಳಷ್ಟು ಆರೋಗ್ಯ ಶಿಬಿರಗಳನ್ನು ಮಾಡಿದ್ವಿ. ಭಾಳ ಮುಖ್ಯವಾಗಿ ನಮ್ಮ ಇಂಟರ್ನ್ಯಾಷನಲ್ನ ಒಂದು ಸ್ಲೋಗನ್ ಏನಪ್ಪ ಅಂದರೆ ಕ್ಯಾನ್ಸರ್ ಅವೇರ್ನೆಸ್ ಕಾರ್ಯಕ್ರಮ. ಆ ಕ್ಯಾನ್ಸರ್ ಅವೇರ್ನೆಸ್ ಕಾರ್ಯಕ್ರಮಗಳನ್ನು ಕೂಡ ಸಾಕಷ್ಟು ಅವೇರ್ನೆಸ್ ಕಾರ್ಯಕ್ರಮ ಮಾಡಿದ್ವಿ. ಮೊನ್ನೆ ಕೀಲಾರದಲ್ಲಿ ಇಪ್ಪತ್ತ್ಮೂರು ಜನ ಕ್ಯಾನ್ಸರ್ ಪಾಸಿಟಿವ್ ಇರ್ತವಂಥ ಅವ್ರನ್ನ ಹುಡುಕಿ ಅವರಿಗೆ ಒಂದು ಪೌಷ್ಟಿಕಾಂಶದ ಆಹಾರ ಕಿಟ್ಟನ್ನು ಕೂಡ ಕೊಡುವಂಥ ಕೆಲಸ ಮಾಡಿದ್ದೀವಿ. ಮತ್ತು ಟಿ ಬಿ ಪೇಷೆಂಟ್ಗಳು, ನಾವು ಯಾವುದೇ ಒಂದು ಆರೋಗ್ಯ ಕೇಂದ್ರಕ್ಕೆ ಹೋದರೆ ಆ ಆರೋಗ್ಯ ಕೇಂದ್ರದ ವ್ಯಾಪ್ತಿನಲ್ಲಿ ಎಷ್ಟು ಜನ ಟಿ ಬಿ ಪೇಷೆಂಟ್ ಬರ್ತಾರೆ ಅಂತೇಳಿ ಅವರನ್ನು ಗುರುತಿಸಿ, ಮತ್ತು ಟಿ ಬಿ ವಾಸಿಯಾದವ್ರಿಗೆ ಟಿ ಬಿ ಚಾಂಪಿಯನ್ ಅಂತೇಳಿ ಅವರಿಗೆ ಒಂದು ಅಭಿನಂದಿಸುವಂಥ ಕೆಲಸ, ಮತ್ತು ಟಿ ಬಿ ಪೀಡಿತರಿರ್ತಾರಲ್ಲ ಅವರಿಗೆ ಪೌಷ್ಟಿಕಾಂಶದ ಆಹಾರ ಕಿಟ್ಗಳನ್ನು ವಿತರಣೆ ಮಾಡ್ತಕ್ಕಂಥದ್ದು. ಈಗಾಗಲೇ ಸುಮಾರು ಒಂದು ನೂರೈವತ್ತಕ್ಕೂ ಹೆಚ್ಚು ಟಿ ಬಿ ಪಾಸಿಟಿವ್ ಕೇಸ್ಗಳಿಗೆ ನಾವು ಈ ವರ್ಷ ಒಂದು ಆಹಾರ ಧಾನ್ಯದ ಕಿಟ್ಟನ್ನು ವಿತರಣೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಮತ್ತು ಒಂದು ಐವತ್ತು ಜನ ಕ್ಯಾನ್ಸರ್ ಪೀಡಿತರಿಗೂ ಕೂಡ ಕಿಟ್ಗಳನ್ನು, ಪೌಷ್ಟಿಕಾಂಶದ ಕಿಟ್ಗಳನ್ನ ವಿತರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಮತ್ತು ಓಲ್ಡ್ ಏಜ್ ಹೋಮ್ಸ್ ನಿರಂತರವಾಗಿ ನಮ್ಮದು ಸೇವಾಕಿರಣ ಆಶ್ರಮಕ್ಕೆ, ಹಿರಿಯರ ಆಶ್ರಮಕ್ಕೆ ನಿರಂತರವಾಗಿ ತಿಂಗಳಿಗೆ ಒಂದು ಬಾರಿ ಅಥವಾ ಎರಡು ಬಾರಿ ಅವರಿಗೆ ಊಟದ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು, ಮತ್ತು ಅವರಿಗೆ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡ್ತಕ್ಕಂಥದ್ದು, ಮತ್ತು ಅವರಿಗೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೊಟ್ಟು ಅವರಿಗೆ ಮನಸ್ಸಿಗೆ ಬೇಜಾರಾದಂಗೆ ನೋಡ್ಕೊಳ್ತಕ್ಕಂಥದ್ದು, ಹೀಗೆ ಹಲವಾರು ರೀತಿಯ ಕಾರ್ಯಕ್ರಮಗಳನ್ನು ಕೂಡ ನಾವು ಕೊಟ್ಟಿದ್ದೇವೆ.
ಅಂತಾರಾಷ್ಟ್ರೀಯ ಅಸೋಸಿಯೇಷನ್ ಆಫ್ ಅಲಯನ್ಸ್ ನಿರ್ದೇಶಕ ಅಲೈ ಡಾಕ್ಟರ್ ನಾಗರಾಜು ವಿ ಬೈರಿ ಮಾತನಾಡಿ, Association of Lions Clubs International ಒಂದು ಜಿಲ್ಲೆ ಒಂದು ವರ್ಷದಲ್ಲಿ ಇನ್ನೂರಕ್ಕೂ ಹೆಚ್ಚು ಸೇವಾ ಚಟುವಟಿಕೆ ಮಾಡಿ ಜಿಲ್ಲೆಯಲ್ಲಿ ಅಲಯನ್ಸ್ ಸಂಸ್ಥೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಲು ಕೆಟಿ ಹನುಮಂತು ಅವರು ಕಾರಣ ಅಂತ ಶ್ಲಾಘಿಸಿದರು. ಜಿಲ್ಲಾ ರಾಜ್ಯಪಾಲರಾಗಿ ತಮ್ಮ ಆಡಳಿತವನ್ನ ಉತ್ತಮ ರೀತಿಯಲ್ಲಿ ನಿಭಾಯಿಸಿದ್ದಾರೆ. ಇಪ್ಪತ್ತೈದಕ್ಕೂ ಹೆಚ್ಚು ಎಲ್ಎಂಎಫ್ಗಳಲ್ಲೂ ಕೊಟ್ಟು ಲೀಡರ್ಶಿಪ್ ಮೆಡಲ್ ಕೂಡ ಪಡೆದುಕೊಂಡು ನಮ್ಮ ನಿರೀಕ್ಷೆಗೂ ಹೆಚ್ಚು ಕೆಲಸವನ್ನ ಮಾಡಿದ್ದಾರೆ. ಅವರಿಗೆ ಅಂತಾರಾಷ್ಟ್ರೀಯ ಅಸೋಸಿಯೇಷನ್ ಆಫ್ ಅಲಯನ್ಸ್ ಪರವಾಗಿ ಅಭಿನಂದನೆ ತಿಳಿಸಿದರು.
ಯಾವುದೇ ಒಂದು ಮ್ಯಾನುಫ್ಯಾಕ್ಚರಿಂಗ್ ಪ್ರಾಡಕ್ಟ್ ಅದ್ರ ಮೇಲೆ made in India, made in Japan, made in China, made in America ಅಂತ ಇರ್ತದೆ. ಯಾವ್ದಾದ್ರು ಪ್ರಾಡಕ್ಟು ಮೇಡ್ ಟು ಸರ್ವ್ ಅಂತ ಏನಾದ್ರು ಇದ್ರೆ ಅದು ಕೆ ಟಿ ಹನುಮಂತ ಹೇಳ್ಬೋದು. ಅದು ದೇವ್ರು ಕ್ರಿಯೇಟ್ ಮಾಡಿರೋ ಪ್ರಾಡಕ್ಟ್, ಇಷ್ಟು ಮಾತ್ರ ಹೇಳ್ಬೋದು. ನಾವು ನಿಜವಾಗ್ಲೂ ಕೂಡ ಕನ್ಸಲ್ಲೂ ಕೂಡ ಎಣ್ಸಕ್ಕಾಗೋದಿಲ್ಲ. ಒಂದು ಡಿಸ್ಟ್ರಿಕ್ಟ್ ಇನ್ನೂರಕ್ಕಿಂತ ಹೆಚ್ಚು ಆಕ್ಟಿವಿಟಿ ಒಂದು ವರ್ಷದಲ್ಲಿ ಮಾಡ್ತಾರೆ, ಅದು ಡಿಸ್ಟ್ರಿಕ್ಟ್ ಸಪೋರ್ಟಲ್ಲಿ ಡಿಸ್ಟ್ರಿಕ್ಟೇ ನೂರಕ್ಕಿಂತ ಜಾಸ್ತಿ ಆಕ್ಟಿವಿಟಿ ಮಾಡುತ್ತೆ ಅಂತೇಳಿ. ಆಡಳಿತದಲ್ಲೂ ಕೂಡ ಬಹಳಷ್ಟು ಅವರ ಅಪ್ಲಿಕೇಶನ್ ಏನಿದೆ, ಡಿಸ್ಟ್ರಿಕ್ಟ್ ಗವರ್ನರು ಏನಾಗಿ ಮಾಡಬೇಕಾಗಿತ್ತು ಅದೆಲ್ಲವನ್ನೂ ಕೂಡ ಮಾಡಿದ್ದಾರೆ. ಕ್ಯಾಬಿನೆಟ್ ಕ್ಯಾಬಿನೆಟ್ ನಾಲ್ಕು ಕ್ಯಾಬಿನೆಟ್ ಮೀಟಿಂಗ್ ಮಾಡಬೇಕು. ಈಗಾಗಲೇ ಮೂರು ಕ್ಯಾಬಿನೆಟ್ ಮಾಡಿ ಇನ್ನೊಂದು ಕ್ಯಾಬಿನೆಟ್ ಮೀಟಿಂಗ್ನ ನಾವು ಹೊರಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ಪಿ ಎಚ್ ಡಿ ಸ್ಕೂಲಿಂಗ್ ಇರ್ಬೋದು, R C Z C schooling ಇರ್ಬೋದು, P H D review meeting ಪ್ರತಿ ತಿಂಗಳು ಕೂಡ ರಿವ್ಯೂ ಮೀಟಿಂಗ್ ಇರ್ಬೋದು, ಝೋನ್ ಅಡ್ವೈಸರಿ ಇರ್ಬೋದು. ಜೊತೆಗೆ ಇಪ್ಪತ್ತೈದಕ್ಕಿಂತಲೂ ಹೆಚ್ಚು ಎಲ್ ಎಂ ಎಫ್ಗಳನ್ನು ಕೊಟ್ಟು ಲೀಡರ್ಶಿಪ್ ಮೆಡಲ್ ಕೂಡ ನಮ್ಮ ಹನುಮಂತ ಅವರು ತಗೊಂಡಿದ್ದಾರೆ. ಇದಕ್ಕಿಂತ ಇನ್ನೇನು ಬೇಕು ಒಬ್ಬ ಡಿಸ್ಟ್ರಿಕ್ಟ್ ಗವರ್ನರ್ ಆಗಿ ನಾವು ಯಾವುದನ್ನು ನಿರೀಕ್ಷೆ ಮಾಡ್ಬೋದು, ಎಲ್ಲವನ್ನೂ ಕೂಡ ಮಾಡಿರ್ತಾರೆ. ಮೊದಲನೇದಾಗಿ ನಮ್ಮ ಡಿಸ್ಟ್ರಿಕ್ಟ್ ಗವರ್ನರ್ ಆದಂಥ ಕೆ ಟಿ ಹನುಮಂತರವ್ರಿಗೆ ಅಂತಾರಾಷ್ಟ್ರೀಯ ಅಲಯನ್ಸ್ ಅಸೋಸಿಯೇಷನ್ ಪರವಾಗಿ ಹಾರ್ದಿಕವಾದ ಅಭಿನಂದನೆಗಳನ್ನ ಕೋರ್ತಾ, ಮುಂದಿನ ಅವರ ಭವಿಷ್ಯ ಉಜ್ವಲವಾಗಿರಲಿ, ಅಲಯನ್ಸ್ನಲ್ಲಿ ದೊಡ್ಡ ನಾಯಕರಾಗಿ ಬೆಳೀಲಿ ಅಂತ ಆ ಭಗವಂತನಲ್ಲಿ ಕೋರ್ತಾ.
ಇದೇ ಸಂದರ್ಭದಲ್ಲಿ ಗಣ್ಯರು ಕಿರಗಂದೂರು ಹೊಲಿಗೆ ತರಬೇತಿ ಕೇಂದ್ರಕ್ಕೂ ಹೊಲಿಗೆ ಯಂತ್ರ ವಿತರಣೆ ಮಾಡಿದರು. ಸಮ್ಮೇಳನದಲ್ಲಿ ಅಂತಾರಾಷ್ಟ್ರೀಯ ಅಸೋಸಿಯೇಷನ್ ಆಫ್ ಅಲಯನ್ಸ್ ಎರಡನೇ ರಾಜ್ಯಪಾಲರಾದ ಅಲೈ ಶಾಸ್ತ್ರಿ, ಮಾಜಿ ನಿರ್ದೇಶಕ ಅಲೈ ದಿವಾಕರ್, ಅಲೈ ಮುನಿಯಪ್ಪ, ಅಲೈ ಅಜಂತ ರಂಗಸ್ವಾಮಿ, ಅಲೈ ಮಾದೇಗೌಡ, ಅಲೈ ಶಶಿಧರ್, ಅಲೈ ಚಂದ್ರಶೇಖರ್, ಅಲೈ ರಾಕೇಶ್ ರಾಜ್, ಅಲೈ ಅಪ್ಪಾಜಿ, ಅಲೈ ಮಂಜುನಾಥ್, ಅಲೈ ನಾಗರಾಜ್, ಅಲೈ ರತ್ನಮ್ಮ, ವಸಂತಮ್ಮ, ಲೋಕೇಶ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.